ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಫ್ರೆಂಡ್ಸ ನೋಡ್ರಿ, ಇವತ್ತು ಗುರುವಾರ ರೀ. ಗುರುವಾರ ಇವತ್ತು ಸತಾವ್ ರೋಜಾ ಅಂತಂದೇಳಿ ಇಲ್ಲಿ ಸತಾವ್ ರೋಜಾ ರೀ. ಅಂದ್ರೆ ಹಬ್ಬಕ್ಕಿಂತ ಮುಂಚೆ ಐದು ದಿನ ಮುಂಚೆ ಇಲ್ಲೊಂದು ಸತಾವ್ ರೋಜಾ ಅಂತಂದೇಳಿ ಎಲ್ಲ ಕಡೆ ಮಾಡ್ತಾರೆ. ಇಲ್ಲೇನು ಸ್ಪೆಷಲ್ಪ ಅಂತ ಹೇಳಿದ್ರೆ ಹಬ್ಬಕ್ಕೆ ಅಂತೇಳಿ ಎಲ್ಲ ಅರ್ಬಿ ತಂದಿರ್ತಾರಲ್ರಿ ಹೊಸವು. ಇವತ್ತೆಲ್ಲರೂ ಇವತ್ತು ಜಾಗರಣೆನ ಹೋದ್ರಿ. ಇವತ್ತು ಜಾಗರಣೆಗೆನ ಎಲ್ಲ ಹೊಸ ಬಟ್ಟೆ ಹಾಕೊಂಡು ಹೋಗಿ ಜಾಗರಣೆ ಮಾಡ್ಕೊಂಬಂದು ಮತ್ತು ಬೆಳಿಗ್ಗೆ ಬಿಚ್ಚಿಡ್ತಾರೆ, ಮತ್ತು ಅವನ್ನ ಮತ್ತು ಹಬ್ಬಕ್ಕೆ ಹಾಕೊಂಡು ಹೋಗ್ತಾರೆ. ಶ್ರೇಷ್ಠವಾದಪ್ಪ ಅಂತ ಹೇಳಿದ್ರೆ ಇವತ್ತು ಅಂತ್ರಿ ಇಲ್ಲೆಲ್ಲ ಹಬ್ಬ ಹಂಗೆ ಮಾಡೋದು. ಮತ್ತು ಇವತ್ತು ಶಿರ್ಕುಂಬನೂ ಮಾಡ್ತೀವಿ ರೀ. ಇಲ್ಲಿ ಶಿರ್ಕುಂಬ ಮಾಡಿ ಇವತ್ತೆಲ್ಲ ಮಸೂತಿಗೆ ಅದು ಕೊಟ್ಟು ಕಳಿಸ್ತೀವಿ ರೀ. ಅಲ್ಲಿ ಮಸೂತಿ ಒಳಗೆ ಇವತ್ತು ರೋಜಾ ಬಿಡೋರು ಅದೆಲ್ಲ ನಾವು ಫಾತ್ಯಂಗೆ ಕೊಡಿಸ್ತಾರೆ ಅಲ್ಲಿ. ಆಮೇಲೆ ಅಲ್ಲೆಲ್ಲರ ಶಾವಿಗೆ ಇದು ಶಿರ್ಕುಂಬಲಿಂತನೇ ಇವತ್ತೆಲ್ಲ ರೋಜಾ ಅದು ಬಿಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರ ಮನೆ ಒಳಗನ ಇವತ್ತಿಲ್ಲಿ ಶಿರ್ಕುಂಬ ಮಾಡ್ತಾರೆ. ಈಗ ನಾವು ಮಾಡಕತ್ತೀರಿ. ಈಗ ಸ್ನಾನ ಮಾಡಿದ್ದಾರೆ, ಸ್ನಾನ ಮಾಡಿ ಈಗ ಶಿರ್ಕುಂಬ ಮಾಡಕತ್ತೀವಿ ನೋಡ್ರಿ. ಸೋನು, ಏನು ಪರೀಕ್ಷೆ ಇವತ್ತು ಯಾವಿದ್ದು ಬರ್ದು ಬಂದ್ರೆ ಚಲೋ ಬರ್ದೆ?
ಹಾ, ಪರಿಸರ. ಹ್ಮ್. ಹ್ಮ್.
ಹ್ಞೂ ಇವತ್ತು ನಮ್ಮ ಸೋನುನು ರೋಜಾ ಅದಲ್ರಿಪ್ಪ, ಆಮೇಲೆ ಸಾನಿಯಾ ರೋಜಾ ಅದಲ್ರಿ. ಈಗ ಲಘು ಲಘು ಟೈಮ್ ಅಲ್ಲೇ ಈಗ ಐದೂವರೆ ಆತ್ರಿ. ಈಗ ಅವ್ರದ್ದು ರೋಜಾ ಬಿಡೋ ಟೈಮ್ನ ಆಕತಿ. ಫಸ್ಟ್ ಮಸೂತಿ ಕೊಟ್ಟು ಕಳಿಸಿ ಆಮೇಲೆ ಇವ್ರು ರೋಜಾ ಬಿಡಕನ ಆಕತ್ರಿ. ಲಘು ಲಘು ಮಾಡಿಬಿಡ್ತೇನೆ ರೀ. ಸೊ ಇವಾಗ ನೋಡ್ರಿ, ನಾನು ಶಿರ್ಕುಂಬ ಮಾಡಕ್ಕೆ ಇಲ್ಲಿ ಏನೇನು ತೊಗೊಂಡಿಪ್ಪ ಅಂತ ಹೇಳಿದ್ರೆ ಇಲ್ಲಿ ಶಾವಿಗೆ ಅದಾವ ರೀ. ಇವು ರೆಡಿಮೇಡ್ ಪ್ಯಾಕೆಟ್ ಒಳಗೆ ಸಿಗ್ತಾವಲ್ರಿ ಆ ಶಾವಿಗೆ ರೀ. ಇವು ಮಾಮು ತೊಗೊಂಬಂದಿಟ್ಟು ಹೋದಾರ ಅವರು. ಅಂದ್ರೆ ಇಲ್ಲಿ ತಳ್ಳನ್ನು ಸಿಗ್ತಾವಿಲ್ಲ ಗೊತ್ತಿಲ್ಲರಿಪ್ಪ, ಒಟ್ಟು ಇವನಂತ್ರ ತೊಗೊಂಬಂದಾರ. ಇದ್ರಲ್ಲೇ ಚಲೋ ಆಗತ್ತೆ. ಆದ್ರೆ ಏನಪ್ಪ ಅಂದ್ರೆ ಶಾವಿಗೆ ಸ್ವಲ್ಪ ದಪ್ಪ ಆಕತ್ತೆ ಅಷ್ಟೇ ರೀ. ಆಮೇಲೆ ಇಲ್ಲಿ ಸಕ್ಕರೆ ತೊಗೊಂಡೇನಿ ರೀ. ಇವೆಲ್ಲ ಡ್ರೈ ಫ್ರೂಟ್ಸ್ ರೀ ಇವು. ಅವೆಲ್ಲ ಮಾಮು ತೊಗೊಂಬಂದು ಕೊಟ್ಟು ನಿನ್ಗೆ ಏನೇನು ಬೇಕು ನೋಡೋ ಹೇಳಿ ತೊಗೊಂಬಂದು ಕೊಟ್ಟು ಹೋಗೇನು ಅಂತಂದು ಹೇಳಿ ಇಲ್ಲಿ ಗೋಡಂಬಿ ಆಮೇಲೆ ದ್ರಾಕ್ಷಿ ಬಾದಾಮಿ ಎಲ್ಲ ತೊಗೊಂಬಂದು ಕೊಟ್ಟು ಹೋಗ್ಯಾರ ರೀ. ಇಷ್ಟ ಇಷ್ಟಿಷ್ಟ ಹಾಕ್ತೇನೆ ರೀ. ಮತ್ತು ಹಬ್ಬದ ದಿನ ಸ್ವಲ್ಪ ಹಾಕಕ್ಕೆ ಬೇಕಲ್ರಿ. ಹಾಗಾಗಿ ನಿಮ್ಮ ಮಿಲ್ಕ್ ಮೇಡನ ಐತ್ರಿ. ಈಗ ಸಕ್ಕರೆನ ತೊಗೊಂಡಿನಿ. ಅಲ್ಲೊಂದು ಡಬ್ರಿ ಒಳಗೆ ಹಾಲು ಕಾಲಕ್ಕೆ ಕಾಯಕ್ಕೆ ಇಟ್ಟೇನಿ ರೀ. ಅವು ಕಾದಪ್ಪ ಅಂತ ಹೇಳಿದ್ರೆ ಸಕ್ಕರೆ ಅದನ್ನ ಹಾಕಿಬಿಡ್ತೀನಿ ಪಟ ಪಟ ಅಂಥೇಳಿ. ಇಲ್ಲಿ ನೋಡ್ರಿಪ್ಪ, ಈಗ ನಾನು ಒಂದು ಲೀಟ್ರ್ ಹಾಲಿಂದ ನಾನು ಇಲ್ಲಿ ಶಿರ್ಕುಂಬ ಮಾಡಾಕತ್ತೀನಿ ರೀ. ಒಂದು ಡಬ್ರಿ ಒಳಗೆ ಅವಂತ್ರಿ ಈಗ ಹಾಲು ಕಾಯಕತ್ತೇವ್ರಿ. ಫಸ್ಟಿಗೆ ಹಾಲು ಬೆಳಗ್ಗೆನ ಕಾಸಿಟ್ಟಿದ್ದೆ ರೀ ನಾನು. ಅವು ಹಾಲು ಕಾಸಿದ್ವಲ್ರಿ, ಲಘುನ ಬಿಸಿ ಆಗವು. ಈಗ ಒಂದು ಸ್ವಲ್ಪ ಹೊಡ್ಮಳದ್ವು ಅಂದ್ರೆ ಸಕ್ಕರೆ ಹಾಕಿಬಿಡ್ತೇನೆ ರೀ. ಇಲ್ಲಿ ನೋಡ್ರಿ, ಈಗ ಹಾಲು ಅಂತೂ ಒಡ್ಮಳಾಕತ್ತಿದ್ವು ರೀ. ಈಗ ಸಕ್ಕರೆ ಹಾಕನ್ರಿ. ಸಕ್ಕರೆ ಎಲ್ಲ ನೋಡೇ ಇಟ್ಟೇನಿ ರೀ ನಾನು. ಈಗನ ಸಕ್ಕರೆ ಹಾಕಿ ಸಕ್ಕರೆ ಅಂತ ಜಲ್ದಿನ ಕರಿಗಿ ಬಿಡ್ತೈತೆ ರೀ. ಸಕ್ಕರೆ ಕರಿಗೆ ಮೇಲೆ ಆಮೇಲೆ ಬೇರೆ ಎಲ್ಲ ಶವ್ ಇದೇನು ರೀ ಶಾವಿಗೆ ಅವನ್ನೆಲ್ಲ ಹಾಕೋಣಂತ್ರಿ. ಸ್ವಲ್ಪ ಕೈಯಾಡೋಣ, ಲಘುನ ಕರಿಗಿ ಬಿಡ್ತೈತೆ ರೀ ಸಕ್ಕರೆ. ಇವಾಗ ನೋಡ್ರಿ, ಹಾಲಂತೂ ಕುದಿಯಾಕತ್ತಿದ್ವಲ್ರಿ, ಅವಾಗನ ನಾನು ಸಕ್ಕರೆನ ಹಾಕಿದೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ಶಾವ್ಗಿನ ಹಾಕೀನಿ ರೀ. ಈಗ ಶಾವ್ಗೆ ಯಾಕಂದ್ರೆ ಸ್ವಲ್ಪ ದಪ್ಪದಲ್ರಿ, ಅವು ಜ ಲಘು ಕುದಿಯಂಗಿಲ್ಲ ಅಂತಂದು ಹೇಳಿ ಈಗ ಶಾವ್ಗೆ ಮತ್ತು ಸಕ್ಕರೆ ಎರಡನ್ನೂ ಚಲೋ ಹೊತ್ನಾಗ ಈಗ ಹಾಲೊಳಗನ ಕುದ್ಸಾಕತ್ತೀನಿ ರೀ ನಾನು. ಈಗ ನೋಡ್ರಿ, ಅದ್ರ ಜೋಡಿ ಸ್ವಲ್ಪ ಇಲ್ಲಿ ಒಂದು ಏಲಕ್ಕಿನ ಎರಡು ಏಲಕ್ಕಿನ ಜಜ್ಜಿನಿ ರೀ. ಈಗ ಏಲಕ್ಕಿನ ಹಾಕಿಬಿಡೋಣ ರೀ. ಅಂದ್ರೆ ಫ್ಲೇವರ್ ಮಸ್ತ್ ಬರ್ತೈತೆ ಏಲಕ್ಕಿದು. ನಾವು ಏನೋ ಸ್ವೀಟ್ ಮಾಡಿದ್ರನ ಏಲಕ್ಕಿ ಬೇಕಾರೆ ಏಲಕ್ಕಿ ಹಾಕಿದ್ರನ ಸ್ವೀಟಿಂದ ಫ್ಲೇವರ್ ಮಸ್ತ್ ಮಜಾ ಬರ್ತೈತೆ ರೀ. ಹಾಗಾಗಿ ಈಗ ನೋಡ್ರಿ, ಇದು ಇನ್ನೊಂದು ಸ್ವಲ್ಪ ಕುದಿಲ್ರಿ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ತುಪ್ಪ ಮೊನ್ನೆ ನಮ್ಮ ಮಾಮ ತೊಗೊಂಬಂದದ್ದ ಅಂತ ಹೇಳಿದ್ನಲ್ರಿ ನಾನು, ಅದ ತುಪ್ಪ ನೋಡ್ರಿ. ಇದು ಹೆಂಗಪ್ಪ ತುಪ್ಪ ಅಂತ ಹೇಳಿದ್ರೆ ನೋಡ್ರಿ, ಇಲ್ಲಿದು ಉಸು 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 ತುಪ್ಪ ನೋಡ್ರಿ. ಇದು ಮಸ್ತ್ ರೀಪ, ಎಷ್ಟು ಘಮ ಘಮ ಅನ್ನಕತ್ತಂತ ಅಷ್ಟು ಘಮ ಘಮ ಅನ್ನಕತ್ತೈತೆ ನೋಡ್ರಿ. ಈಗ ಇದನ್ನ ಒಂದು ಸ್ವಲ್ಪ ಡಬ್ರಿ ಒಳಗೆ ತಕ್ಕೊಂತೀನಿ, ಯಾಕಂದ್ರೆ ಅವು ಡ್ರೈ ಫ್ರೂಟ್ಸ್ ಅದಲ್ರಿ, ಅವನ್ನೆಲ್ಲನ ಫ್ರೈ ಮಾಡ್ಕೊಳಕ್ಕೆ ಒಂದಿಷ್ಟು ಹಾಕಿದ್ರೆ ಸಾಕು ನೋಡ್ರಿ, ಅಷ್ಟು ಘಮ ಘಮ ಅಂತತ್ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ನಾನು ತುಪ್ಪ ಬಿಸಿ ಮಾಡಕ್ಕೆ ಇಟ್ಟೇನ್ರಿ ಒಂದು ಡಬ್ರಿ ಒಳಗೆ. ಈಗ ಇವನ್ನ ಹಾಕೊಂಡ್ರೆಲ್ಲ ಹಾಕಿ ಚಲೋ ಹೊತ್ನಂಗೆ ಫ್ರೈ ಮಾಡನ್ರಿ. ನಮ್ಮ ನವಾಜ್ ಇಲ್ಲ ಅಲ್ಲೇ ಕಿತ್ಲಿ ತೊಗೊಂಬಂದಿಟ್ಟಾರೆ ಮೊಸತಿಗೆ ಹೋಗಕ್ಕೆ. ಈಗ ಇವನ್ನ ಮೊಸತಿ ತೊಗೊಂಡು ಹೋಗೋದು ಹೌದಿಲ್ಪ? ಹ್ಞೂ ತಡಪ, ಇನ್ನೊಂದು ಐದು ನಿಮಿಷ ಆಗೇ ಬಿಡ್ತಾನೆ ನವಾಜ್. ನೋಡ್ರಿ ಇಲ್ಲಿ ಬಿಸಿ ಇದನ್ನ ಮಾಡಾಕತ್ತೀನಿ ರೀ ನಾ ಫ್ರೈ, ಅಷ್ಟು ಘಮ ಘಮ ಅನ್ನಕತ್ತೈತ್ರಿ. ಇಂಥ ತುಪ್ಪನ ಎಲ್ಲಾರು ಬಿಸಿ ಮಾಡಾಕತ್ತಿದ್ವು ಅಂದ್ರೆ ಡೈರೆಕ್ಟ್ ಇದ ಮನೆ ಬಿಸಿ ಮಾಡಾಕತ್ತಾರ ಅನ್ಬೇಕು ನೋಡ್ರಿ, ಅಷ್ಟು ವಾಸನೆ. ಹ್ಞೂ ನೋಡ್ರಿ, ನಮ್ಮ ಏನ್ರಿ ದ್ರಾಕ್ಷಿ ಅಂತ್ರ ಫ್ರೈ ಆಗಿ ಮ್ಯಾಲೆ ಬಂದ್ರಿ. ಈಗ ಇವು ಗ್ಯಾಸ್ ಬಂದ್ ಮಾಡ್ಕೊಂಬಿಡನ್ರಿ. ಗ್ಯಾಸ್ ಬಂದ್ ಮಾಡ್ಕೊಂಡು ಅದಕ್ಕೆ ಹಾಕೊಂಬಿಡಣ ನಂತರ. ಇದು ನೋಡ್ರಿ ಹೆಂಗೆ ಕುದಿಯಾಕತ್ತೈತೆ ಶಾವಿಗೆ ನೋಡ್ರಿ. ನೋಡ್ರಿ ಮಿಲ್ಕ್ ಮೇಡ್ ಡಬ್ಬನ ತೊಗೊಂಬಂದಾರ. ಇಲ್ಲಿ ಮಿಲ್ಕ್ ಮೇಡ್ ಅದು ಹಾಕಿ ಮಾಡಂಗಿಲ್ಲ ಅಂತ್ರಿಪ್ಪ. ಹಂಗಾಗಿ ನಮ್ಮ ಮಾಮ ನಾ ಮಾಡೋ ಶಿರ್ಕೊಂಬಕ್ಕೆ ಭಾಳ ಇಷ್ಟಪಡ್ತಾರೆ ರೀ. ಯಾಕಂದ್ರೆ ನಮ್ಮ ಖಾದರ್ನ ಮದುವೆ ಮಾಡಿದ್ ನೋಡ್ರಿ, ಜಳಕ ಮಾಡಿ ಬಂದು ನಾವು ನಮಾಜ್ ಮಾಡಿ ಬರೋದ್ರಂದ್ರೆ ಶಿರ್ಕೊಂಬನ ಉಳಿಸಿದ್ದಿಲ್ಲ ರೀ, ಎಲ್ಲ ಡಬ್ರಿ ತುಂಬ ಖಾಲಿ ಮಾಡಿದ್ರಿ, ಅಷ್ಟು ಮಸ್ತಾಗಿತ್ತು ರೀ ಅದು. ಹಾಗಾಗಿ ನೀನು ಹಂಗೆ ಮಾಡೋ, ನಿನ್ಗೆ ಏನು ಬೇಕು ನೋಡಿ ಎಲ್ಲ ತೊಗೊಂಬಂದು ಕೊಡ್ತೇನೆ ಅಂತಂದು ಹೇಳಿ ನೋಡ್ರಿ ಮಿಲ್ಕ್ ಮೇಡ್ ಡಬ್ಬಿನ ತೊಗೊಂಬಂದು ಕೊಟ್ಟೋಗ್ಯಾರ. ಇದನ್ನ ಹಾಕನ್ರಿ ಈಗ. ಈಗ ನೋಡ್ರಿ, ಈಗ ಮಿಲ್ಕ್ ಮೇಡ್ ಹಾಕಿದೆ ನಾನು. ಮಿಲ್ಕ್ ಮೇಡ್ ಹಾಕಿ ಮೇಲೆ ಇದು ಹೆಂಗೆ ಆಕತ್ತಪ್ಪ ಅಂತ ಹೇಳಿದ್ರೆ ಕಲರ್ ಚೇಂಜ್ ಆಗ್ಬಿಡ್ತೈತೆ, ಅದ ಮಂದಗ ಆಗ್ಬಿಡ್ತೈತೆ ರೀ ಇದು ಮಸ್ತ್. ಇದಕ್ಕೇನು ಕೊಬ್ಬರಿ ಹಾಕೋರು ಹಾಕ್ಬೋದ್ರಿ, ಇಲ್ಲ ತಮ್ಮ ಬಾದಾಮ್ ಪೇಸ್ಟ್ ಹಾಕ್ತಾರೆ ರೀ.
खाने नहीं देते आज।
ಇವ ನೋಡ್ರಿಪ್ಪ, ನಾನು ಇದನ್ನೇನ್ರಿ ಶುರ್ಕುಂಬ ಮಾಡಿದೆ ರೀ. ಮತ್ತು ನವಾಜನ್ ಕೈಯಾಗ ಮಸೂತಿಗೂ ಕೊಟ್ಟು ಕಳಿಸಿದೆ ರೀ. ಇಲ್ಲಿ ಸೋನು ಮತ್ತು ಸಾನಿಯಾ ತಮ್ಮನ ರೋಜಾ ಅದಾರಲ್ರಿ, ಹಂಗಾಗಿ ಅವ್ರಿಗೆ ಬಿಡಕ್ಕೆ ಇಲ್ಲೆಲ್ಲ ಮೂವರ್ಗೆ ಹಾಕಿಟ್ಟೇನಿ ರೀ. ಆಮೇಲೆ ಜಿಲೇಬಿ, ಬಾಳೆಹಣ್ಣು.
Mummy, sir, please.
ಹ್ಞೂ ಬಾ, ಇನ್ನೊಂದು ಐದು ನಿಮಿಷ ಇತ್ತು ರೀ ಅವ್ರದ್ದು ರೋಜಾ ಬಿಡಕ್ಕೆ. ಲಘು ಲಘು ಈಗ ರೋಜಾ ಬಿಡ್ತಾರೆ ಅವರು. ಸೊ ಇವಾಗ ನೋಡ್ರಿ, ನಾವ್ ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಬೇಕ್ರಿಗೆ ಬಂದೀವಿ ರೀ. ಹುಡುಗರು ರೋಜಾ ಬಿಟ್ಟ ಮೇಲೆ ಅವ್ರು ಊಟ ಮಾಡ್ರಂದ್ರೆ ಊಟ ಮಾಡಕ್ಕೆ ಒಲ್ಲೆ ಅಂತಂದು ಹೇಳಿದ್ರೆ, ಹಂಗಾಗಿ ಸ್ವಲ್ಪ ಏನಾರ ತಣ್ಣಂದು ಕುಡಿಯುವಂತ್ರಿ, ಇಲ್ಲ ಏನಂತ ತಿನ್ನುವಂತ್ರ ಬರ್ರಿ ಅಂತಂದೇಳಿ ಇಲ್ಲಿ ನಮ್ಮ ಮನೆಯವ್ರು ಬೇಕ್ರಿ ಕರ್ಕೊಂಬಂದಾರಿ. ತಮ್ಮನ್ನಾಗ, ಸೋನುಗ, ಸಾನಿಯಾಗ ಅವ್ರು ಏನು ತೊಗೋಬೇಕಂತ ಹೇಳಿ ನೋಡಕತ್ತಾರ ರೀ. ಅವ್ರು ಏನು ತೊಗೊಂತಾರ ಅದನ್ನ ಕೊಡಿಸ್ಕೊಂಡು ಮನೆಗೆ ಹೋಗೋಣ್ರಿ. ಪಪ್ಸ್ ತೊಗೊಂತಾರಂತ, ಎಗ್ ಪಪ್ಸ್ ಆಯ್ತು, ಅವ್ರು ಕೊಡಿಸ್ರಿ. ಮತ್ತು ಈಗ ಒಮ್ಮಕ್ಲೆ ಊಟ ಮಾಡ್ಬೇಕಂತಂದು ಹೇಳಿದ್ರೆ ಆಗೋದಲ್ರಿ, ಯಾಕಂದ್ರೆ ಹಗಲೆಲ್ಲ ರೋಜಾ ಇರ್ತಾರಲ್ರಿ. ಈಗ ಒಮ್ಮಕ್ಲೆ ಊಟ ಮಾಡೋಕೂ ಆಗಂಗಿಲ್ಲ ಅವ್ರಿಗೆ. ಹಂಗಾಗಿ ಸ್ವಲ್ಪ ಏನೋ ತಿನ್ನೋಂದ್ರೆ ಬರುವ ಲೈಟಾಗಿ ಆಮೇಲೆ ಊಟ ಮಾಡುವಂತ್ರಿ ಅಂತೇಳಿ ಬಂದ್ರಿ. ಇಲ್ಲಿ ನೋಡ್ರಿಪ್ಪ, ನಮ್ದು ಹೂವಿನಡಗಲಿ ಮಾರ್ಕೆಟ್ ಶಾಸ್ತ್ರ ಸರ್ಕಲ್ ರೀ ಇದು. ನೋಡ್ರಿ, ಇಷ್ಟೊತ್ತು ಅನ್ನೋದ್ರಾಗ ಇಷ್ಟು ಗದ್ಲು ನೋಡ್ರಿ. ಯಾಕಂದ್ರೆ ಇಲ್ಲೇ ಎಲ್ಲ ಫುಡ್ ಸೆಂಟರ್ ಐತ್ರಿ. ಆಮೇಲೆ ಇಲ್ಲಂತ್ರ ಈಗ ಇಲ್ಲೊಂದು ಏನಪ್ಪ ಅಂತಂದು ಹೇಳಿದ್ರೆ ನಮ್ಗೆ ಇಷ್ಟ ಅಂತ ಹೇಳಿದ್ರೆ ಸಾಯಂಕಾಲ ಟೈಮ್ ಇಡ್ಲಿ, ದೋಸೆ, ಪಡ್ಡು ಎಲ್ಲನೂ ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಾರೆ ನೋಡ್ರಿ. ಅಲ್ಲೆಲ್ಲ ಗಾಡಿ ನಿಂತಾವಲ್ರಿ, ನೀವು ನೋಡ್ಬೋದು.
ಅದೇ ಅಲ್ಲಿ ಮುಂದೆ ಅಲ್ಲಿ ಪೂರ ಮುಂದೆ ಕಾಣಕತ್ತಾವ ಅಷ್ಟು ಹೌದು ನೋಡ್ರಿ ಅವು ಎಲ್ಲ ಇಡ್ಲಿ ದೋಸೆ ಪಡ್ಡು ಎಲ್ಲ ಸಿಗ್ತಾವ್ರಿ ಇಷ್ಟೊತ್ನ್ಯಾಗ. ಭಾಳ ಚಲೋ ರೀ. ಇನ್ನು ಉರ್ಸಿನ ಗದ್ಲ ಐತ್ರಿ, ಒಂದೊಂದು ಅಂಗಡಿ ಕೀಳಾಕತ್ತಾರ, ಒಂದೊಂದು ಅಂಗಡಿ ಇನ್ನೂ ಅದಾವ್ರಿ. ಇಲ್ಲೆಲ್ಲ ಬಾಂಡೆ ಸಾಮಾನು ಅಂಗಡಿ ಅವೆಲ್ಲ ಇನ್ನೂ ಭಾಳ ಅದಾವ್ರಿ. ಈ ಹಬ್ಬ ಬಂದ್ರೆ ಇನ್ನೊಂದು ನಾಲ್ಕು ದಿನ ಇರ್ತೈತ್ರಿ. ಯಾಕಂದ್ರೆ ಇಲ್ಲಿ ಸಿಂಟ್ಲೂರ್ ಅಂತ ಊರು ಐತ್ರಿ, ಅಲ್ಲಿ ಜಾತ್ರೆ ಐತ್ರಿ, ಅಲ್ಲಿ ಹೋಗ್ತಾವ್ರಿ ಈಗ ಅವೆಲ್ಲ ಅಂಗಡಿ ನೋಡ್ರಿ. ನೋಡ್ರಿ ಟೈಮ್ ಏಳುವರೆ ಆತ್ರಿ. ಈಗ ಬಂದಿರಿ ನಾವು ಮನೆಗೆ, ಇಲ್ಲೇ ತೊಗೊಂಬಂದಿರಿ ನಾವು ಅಷ್ಟು. ಯಾಕೆ ಮಾಮಿ ನಾವು ನವಾಜ್ ಬಂದಿದ್ದಿಲ್ಲ ರೀ, ಹಂಗೆ ಎಲ್ಲಾರು ಕೂಡಿ ಇಲ್ಲೇ ತಿಂದ್ರಾತ ಅಂಥೇಳಿ ಬಂದಿರಿ ನಾವು ತೊಗೊಂಡು. ಮಾಮಿ ಬಾ, ನಾವಾಗ ಅಲ್ಲೇ ಬೇಕ್ರಿಗೆ ಹೋಗೋದ್ರಾಗ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರು ಅಲ್ಲಿ. ಆ ಕಾರ್ ತೊಗೊಂಡು ಬಂದು ಅಲ್ಲಿ ನಮ್ಮ ನೋಡ್ಕೊಳ್ಳಿ ಸಡನ್ಲಿ ನಿಂದಿರಿಸಿ ಪಾಪ ಮಾತಾಡಿ ಎಷ್ಟು ಜೀವ ಜೀವ ಮಾಡಿದ್ರೆ ಬ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡತ್ತೆ ಅವ್ರಿಗೆ. ನಮಗೆ ಎರಡು ಪಟ್ಟು ಖುಷಿ ಆತು ಅವ್ರು ನೋಡಿ. ನೋಡ್ರಿ ಇವತ್ತು ಗುರುವಾರ ಅಲ್ರಿ, ಹಿರೇಡಗ್ಲು ಸಂತೆ ರೀ. ನಮ್ಮ ಮಾಮ ಹಿರೇಡಗ್ಲು ಸಂತಿನ ಮಾಡ್ತಾರೆ ಗುರುವಾರಕ್ಕೊಮ್ಮೆ. ನೋಡ್ರಿ ಸಂತೆಗೆ ಏನೆಲ್ಲ ತೊಗೊಂಬಂದಾರೆ: ಟಮಾಟೆ ಹಣ್ಣು, ಮೆಣಸಿನ್ಕಾಯಿ, ಬೆಂಡೆಕಾಯಿ, ಬದ್ನೆಕಾಯಿ, ಕ್ಯಾಬೇಜ್, ಹಾಗಲಕಾಯಿ, ಆಮೇಲೆ ಸೌತೆಕಾಯಿ, ಉಳ್ಳಾಗಡ್ಡಿ, ಹೀರಿಕಾಯಿ ಎಲ್ಲ ಸಂತಿನೂ ಮಾಡ್ಕೊಂಬಂದಾರ ನೋಡ್ರಿ. ಆಮೇಲೆ ಅಲ್ಲ ತೊಗೊಂಬಂದಾರ ನಿಂಬೆಹಣ್ಣು, ಆಮೇಲೆ ಒಂದು ಅರ್ಧ ಚಿಟ್ಟಿ ಎಲೆ ರೀ, ಆಲೂಗಡ್ಡೆ, ಕ್ಯಾರೆಟ್, ಬೀಟ್ರೂಟ್, ಇವೇನು ರೀ ಅವ್ರಿಕಾಯಿ, ಚೌಳಿಕಾಯಿ ಎಲ್ಲನೂ ತೊಗೊಂಬಂದಾರ ನೋಡ್ರಿ. ಈಗ ಇವಾಗ ನೋಡ್ರಪ್ಪ ಎಲ್ಲರೂ ಊಟ ಮಾಡಿದ್ರಿ. ಊಟ ಮಾಡಿದಾದ್ಮೇಲೆ ಇವತ್ತು ಜಾಗರಣೆ ಅಲ್ರಿ, ಹಂಗಾಗಿ ಈಗ ಟೈಮ್ ಹತ್ತು ಇಪ್ಪತ್ತಾಗೈತೆ ರೀ. ಈಗ ಲಘು ಲಘು ನಮಾಜಿಗೆ ಎಲ್ಲರೂ ರೆಡಿ ಆಗ್ಯಾರ. ಇಲ್ಲಿ ಸಾನಿಯಾ ರೆಡಿ ಆಗ್ಯಾಳ, ಹ್ಞೂ ಕರೆಕ್ಟ್ ಆಗೈತ.
ಮಮ್ಮಿ, ನಾ ಹಾಕೊಂಡೆ ನೋಡುವೆ, ಕರೆಕ್ಟ್ ಆಗಿಲ್ಲ.
ಸೋನು ರೆಡಿ ಆಗ್ಯಾಳ. ಆಮೇಲೆ ಇಲ್ಲಿ ನಮ್ಮ ಶಬ್ಬುನು ಬಂದಾಳ್ರಿ, ನಮ್ಮ ಇಸ್ಮಾಲ್ ಬಂದನ್ರಿ. ಆಮೇಲೆ ನಮ್ಮ ಮಾಮಿ ಒಜು ಮಾಡ್ಕೊಳತ್ತ, ನಮ್ಮ ಬಡಿ ಮಾದಾರ್ರಿ. ಎಲ್ಲಾರು ಕೂಡಿ ಈಗ ಇಲ್ಲೇ ನಮಾಜ್ ಮಾಡೋದ್ರಿ.
Tomorrow.
ಇಲ್ಲಿ ನೋಡ್ರಿಪ್ಪ, ಈಗ ನಾವೆಲ್ಲಿ ಬಂದಿಪ್ಪ ಅಂತಂದು ಹೇಳಿದ್ರೆ ಅರ್ಬಿ ಶಾಪಿಗೆ ಬಂದಿರಿ. ಯಾಕಂದ್ರೆ ತಮ್ಮನ್ನಾಗ ಮತ್ತು ಸಾನಿಯಾಗ ಅರ್ಬಿ ತೊಗೋಬೇಕಾಯ್ತು ರೀ. ಹಂಗಾಗಿ ಈಗ ಬೆಳಿಗ್ಗೆ ಬೆಳಗ್ಗೆನ ಬಂದಿರಿ, ಯಾಕಂದ್ರೆ ಗದ್ಲ ಕಡಿಮೆ ಇರ್ತದೆ ಅಂತೇಳಿ ಈಗ ನೋಡಾಕತ್ತೀವ್ರಿಪ್ಪ. ಇಲ್ಲ ಅಂದ್ರೆ ಎಲ್ಲ ಸಣ್ಣ ಹುಡ್ರು ಫ್ರಾಕ್ ಅದಾವ್ರಿ, ಇದ್ರಾಗ ನೋಡಿ ತೆಗಸ್ತಾನ್ರಿ ಅಂಥೇಳಿ. ಎಷ್ಟು ಚಂದ ಚಂದ ಅದ ನೋಡ್ರಿ ಸಣ್ಣ ಹುಡ್ರು ಫ್ರಾಕ್ ಎಲ್ಲ. ತಗೋ ನೀನು ಬಿ ಏನು ಬೇಕು, ಫ್ರಾಕ್ ಬೇಕಾ ಏನು ಬೇಕಾ?
ನನಗ ಲೈಟ್ ಬಾ.
ಹ್ಞೂ ಚೆನ್ನಾಗತ್ತಲ್ಲ ಸಣ್ಣ?
चॉकलेट नहीं, इसमें चॉकलेट
इसमें कलर करो दूसरा.
इनको दे रहा हूँ
हम्म इन इन कुछ कलर दूसरा करो इसमें. ಹ್ಞೂ ಇಲ್ಲ ಐತಲ್ಲ.
उधर भी था फ्रेंड चॉकलेट।
ಹ್ಞೂ ಹ್ಞೂ ಅದ್ರೊಳಗೆ ಎರಡು ಕಲರ್ ಅದಲ್ಲ ಸಣ್ಣ, ಇದೊಂದು ಕಲರ್ ಅದು ತೊಂಬಲ್ಲ, ಅದನ್ನ ಅದನ್ನ ತೊಂಬಲ್ಲ, ಹಂಗೆ ತೊಂಬಲ್ಲ ಅದನ್ನ, ಅದ ಅದ ಇದ್ರ ಜೋಡಿ ಇದು. ಹ್ಞೂ ಅದು ಬ್ಯಾಡ, ಅದ ಚಂದ ಐತಲ್ಲ ಕಲರ್, ಎರಡ ಕಲರ್ ಅದಾವು.
ಇವೇನು ಸನಿ ಇವು ಮಿಡಿ ಏನಿವು? ಹ್ಞೂ ಆ ಡ್ರೆಸ್ಸಿಂದ ಓಡ್ನೆ ಓಡ್ನಿ ಕಾಣೆ ಆಗಿದೆ ಅಂತ ಹುಡ್ಕಕತ್ತಾರೆ. ಹ್ಞೂ ಸಾನಿಯ ನಂತರ ಅಲ್ಲಿ ಚಾಯ್ಸ್ ಮಾಡಿ ಬಂದಿರಿ. ಇಲ್ಲಿ ತಮ್ಮನ ಚಾಯ್ಸ್ ಮಾಡೋದ್ರಿ. ಇಲ್ಲಿ ನೋಡ್ರಿ, ಇದೆಲ್ಲ ಆಚೆ ಎಷ್ಟು ಚಂದ ಐತ್ರಿ. ಹಾಂ ಮಮ್ಮಿ ಎಷ್ಟು ಚಂದ ಐತದ ಹುಡುಗಿದಲ್ಲ, ಇಟ್ಟು ಇಟ್ಟು ಹುಡ್ರು. ಹ್ಞೂ ಹ್ಞೂ ಮಸ್ತ್ ಐತೆ ನೋಡಲ್ಲ.
Three hours later.
ಇಲ್ಲಿ ನೋಡ್ರಿ, ನಾವೀಗ ಒಂದು ಅಂಗಡಿಗೆ ಹೋಗಿದ್ವಿರಪ್ಪ, ಅಲ್ಲಿ ಅಂತ ನಮಗೆ ರೇಟ್ ಹೊಂದಲಿಲ್ಲ. ಮತ್ತೊಂದು ಅಂಗಡಿ ಬಂದಿವ್ರಿ ನಾವಿಲ್ಲಿ. ಇಲ್ಲಿ ನೋಡಕತ್ತೀವಿ, ಇದು ಸೂಪರ್ ಐತೆ ಸಾನೆ ಇದೆ, ಇದು ಮಸ್ತ್ ಐತೆ. ಆಮೇಲೆ ಇದು ಇಲ್ಲ, ಇದು ಒಂದು ಸಾನೆ ಅಂದ ಇದು ಚಂದ ಕಾಣ್ತೈತೆ ನಾನು ನನಗೆ. ಇದು ಭಾಳ ಮಸ್ತ್ ಅದ. ಇದು ಏನು ಗಿಜ್ಜೈತೆ, ತೋಳಿನ ಗಿಜ್ಜೈತೆ ನೋಡ, ಹಾಕ್ಯಾಳದ ಇಲ್ಲ ಹಾಕ್ ಮಮ್ಮಿ, ಇದು ನೋಡೋಣ ಗಿಜ್ಜೈತದ.
ಮೂವತ್ತು ಹತ್ತು ರೂಪಾಯಿ ಹದಿನಾಲ್ಕು ಚಿಲ್ಲರೆ ಹತ್ತು ರೂಪಾಯಿ ಕಮ್ಮಿ. ಇದು ಹದಿನೆಂಟು ನಲವತ್ತು, ಹದಿನೆಂಟು ಮೂವತ್ತು, ಹತ್ತು ರೂಪಾಯಿ ಕಮ್ಮಿ.
ಗಿಜ್ಜೈತಂತದ. ಇದು ಚೆನ್ನಾಗೈತೆ ಹಸಿರ್ದನ. ಏ ಮಮ್ಮಿ, ಇದು ಮಸ್ತ್ ಐತ್ ಬಿಡು ಮಮ್ಮಿ, ಹಸಿರ್ದು ಮಮ್ಮಿ. ಇದು ಇದು ಇಲ್ಲ ತಿರುಗ್ತಮ್ಮನ ಹಿಂಗ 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 ಹಾಕ್ಬೇಕು. ಹೆಂಗತ್ರಿ?
ಇದೇ ತಗೊಂಡು ತಗೊಂಡು ಜನ ಸಾಕಾದ ಮತ್ತೆ ತಗೊಂತಾರೆ.
ಅದಕ್ಕೆ ತಕ್ಕಂಗ ಅದ್ರ ಅಲ್ಲ ಮಮ್ಮಿ, ಅದ್ರ ತಕ್ಕಂಗೆ ಇಟ್ಟಿರ್ತಾರ ಅವ್ರು. ನೀ ಎಲ್ಲಾರ ಅದನ್ನ ತೆಗ್ದು ಇದಕ್ಕೆ ಇದಕ್ಕೆ ಅದಕ್ಕಂದ್ರ ಅದ್ರದ್ದು ಅಂಗಿದ ಇದು ಲುಕ್ಕ ಬಿಗಡ ಬಿಡ್ತೈತೆ. ತೆಗ್ದು ಬಿಡು ಮೊದ್ಲು ಆಕಿಗೆ ಅದನ್ನ. ಆಕಿಗಂತ ಗಿಜ್ಜ ಅಂದ್ರೆ ಹುಡ್ಕಂಗಿಲ್ಲ ಆಕಿನ, ಸುಮ್ಮನೆ ಬರ್ ಬರ್ ಹಾಕ್ಯಾಳ ಇರ್ಬೇಕು ಆಕಿಗೆ. ಇಲ್ಲಿ ನೋಡ್ರಿ, ನಾವು ಡ್ರೆಸ್ ತೊಗೊಂಡಿರಿ. ಡ್ರೆಸ್ ತಗೊಂಡಾದ್ಮೇಲೆ ಇಲ್ಲಿ ಮಾಮು ಎಲ್ಲರೂ ಎಳ್ನೀರು ಕುಡ್ಸಾತ್ತಾರ್ರಿ. ಬಿಸಿಲಂತ ನೋಡ್ರಿ ಎಷ್ಟು ಸಿಕ್ಕಾಪಟ್ಟೆ ಐತಿ ರೋಡ್ನಾಗ ಅಂತೂ, ಹಂಗೆ ಕಾವು ಬಡ್ದಂಗೆ ಆಕತ್ ನೋಡ್ರಿ ರೋಡಿನ ಜಳ. ಇಲ್ಲಿ ಎಳ್ನೀರು ಸಸ್ತಾನ ಹೋದ್ರಿ, ಆಮೇಲೆ ಭಾಳ ಸೇಲನ ಹಾಕೋರಿ ಇಲ್ಲಿ.
ಮಮ್ಮಿ ಅರ್ಬಿ ಅಂತಾರ ಮಸ್ತ್ ಅದ ನೋಡ್ ಮಮ್ಮಿ.
ಹೌದು ಚಲೋ ಅದ.
ನೀ ಅದಕ್ಕೆ ಕಳತಿ ಮಮ್ಮಿ?
ನಾ ಹೇಳಕತ್ತಿಲ್ಲ, ನೋಡಿ ಉಳ್ಳಾಗಡ್ಡಿ ಎಷ್ಟು ಕಾಕದಾವ ಅವು, ಅಷ್ಟು ಕಾಕದ ನೋಡು ಉಳ್ಳಾಗಡ್ಡಿ. ಕಣ್ಣೆಲ್ಲ ಬಗ್ಗು ಬಗ್ಗುರಿ ಆಗ್ತಿದ್ವು ನಾನು.
ಹೌದು ಮಮ್ಮಿ. ಹ್ಞೂ.
ಇದು ಮಧ್ಯಾಹ್ನ ಊಟಕ್ಕೆ ಪಲಾವ್ ಮಾಡ್ಬಿಡ್ತೇನೆ. ಪಲಾವ್ ಊಟ ಮಾಡಿ ಆಮೇಲೆ ಸಂಜೆ ಮುಂದೆ ಒಂದು ಕಾರ್ಯಕ್ರಮ ಐತಿ, ಅಲ್ಲಿ ಹೋಗೋಣ ದೊಡ್ಡ ಮಾಮರ ಮನ್ಯಾಗ.
ಎದಕ್ಕೆ?
ಅಲ್ಲಿ ರೋಜಾದಾರಿಗೆ ಊಟ ಊಟ ಮಾಡ್ಸಕತ್ತಾರಲ್ಲಿ, ಅಲ್ಲಿ ಹೋಗಿ ಅಡುಗೆ ಮಾಡ್ಬೇಕಂತ.
ಹ್ಞೂ. ಹ್ಞೂ.
ಲಘು ಲಘು ಇಲ್ಲಿ ಊಟ ಮಾಡಿ ಹೋಗೋಣಂತ. ಹಾಂ
ಹಾಂ, ಆಯ್ತು ತಗೋ.
ಹ್ಞೂ ನೋಡ್ರಿಪ್ಪ, ಈಗ ನಾನು ಮಧ್ಯಾಹ್ನ ಊಟಕ್ಕೆ ಏನು ಮಾಡತ್ತೀನಪ್ಪ ಅಂತಂದ್ರೆ, ನಿನ್ನ ಮಾಮ ಎಲ್ಲ ತರಕಾರಿ ತೊಗೊಂಬಂದ್ರಲ್ಲ ಅವನ್ನೆಲ್ಲ ಹಾಕಿ ಈಗ ವೆಜಿಟೇಬಲ್ ಪಲಾವ್ ಮಾಡಾಕತ್ತೀನಿ ರೀ. ಪಲಾವ್ ಸ್ವಲ್ಪ ಹಸ್ರು ಚಟ್ನಿ ಮಾಡ್ಕೊಂಡು ಊಟ ಮಾಡಿ ಮತ್ತು ಈಗ ಸಂಜೆ ಮುಂದೆ ಅಲ್ಲಿ ರೋಜಾದಾರಿಗೆ ಮಾಡ್ಸಕತ್ತಾರೆ ನಮ್ಮ ತಮ್ಮ. ಈಗ ಅಲ್ಲಿ ಅಡುಗೆ ಮಾಡಕ್ಕೆ ಕರ್ದಾರಿ, ಆಗ ಅಲ್ಲಿ ಹೋಗ್ತೀನಿ ರೀ ಪಟ ಪಟ ಅಂತೇಳಿ ಊಟ ಮಾಡಿ ಜಳಕ ಮಾಡಿ ಹುಡ್ರು ಕರ್ಕೊಂಡು ಹೋಗ್ತೀನಿ ರೀ. ಯಾಕಂದ್ರೆ ಸಂಜೆ ಮುಂದಲ್ಲ ರೀ ಅದು, ಹಾಗಾಗಿ ಸ್ವಲ್ಪ ಲೇಟಾಗಿ ಮಾಡಿದ್ರೆ ನಡಿತೈತಿ ಅಂತೇಳಿ ಈಗ ಮಧ್ಯಾಹ್ನ ಊಟಕ್ಕೆ ಪಟ ಪಟ ಅಂತೇಳಿ ಪಲಾವ್ ಮಾಡ್ತೇನೆ. ನಮ್ಮ ಮಾಮ ಅದು ಇವತ್ತು ಮನ್ಯಾಗ ಅದಾರ ರೀ, ಮಾಡುವ ಲಗು ಲಗು ಪಲಾವ್ ಅಂತಂದು ಹೇಳಿ ಅವರು ರೆಸ್ಟ್ ಮಾಡಾಕತ್ತಾರೆ ರೀ. ಯಾಕಂದ್ರೆ ಅಂಗಡಿಗೆ ಹೋಗಿ ಬಂದ್ವಲ್ಲ ರೀ, ಸಿಕ್ಕಾಪಟ್ಟೆ ಬಿಸಿಲು ರೀ ಪಲ್ಲಂತ್ರ. ನೋಡ್ರಿ ಮೊಸರು ಚಟ್ನಿನ ರೆಡಿ ಆತ್ರಿ. ಮಾಮಿ ಮಾಡಿದ್ಲ ಒಂದು ಮೊಸರು ಚಟ್ನಿ, ಇಲ್ಲಾಂತ್ರ ಪಲಾವ್ ರೆಡಿ ಆತ್ರಿ. ಈಗ ಮಾಮೂನ ಎದ್ರಿ, ಈಗ ಎಲ್ಲರೂ ಊಟ ಮಾಡೋಣ. ಮಮ್ಮಿ ಊಟ ಮಾಡ್ಕೊಂಡ್ ಪಟ ಪಟ ಅಂತೇಳಿ ಕೆಲಸ ಮುಗಿಸ್ಕೊಂಬಾರವ. ಮಸ್ತ್ ರೆಡಿ ಆತು ನೋಡ್ರಿ ಪಲಾವು. ಸನಿಯಾ ಏ ಮಮ್ಮಿ ಕೊಟ್ಟು ಬಂದ್ರ ಅವನ್ನ ತೋಳ ಹಚ್ಚಕ?
ಹಾಂ, ತೋಳ ತಕೊಂಡು ಬಂದ್ವಿ.
ಹ್ಞೂ ಅವನು ಪಿಟಿಂಗ್ ಗಿಡ ಪಿಟಿಂಗ್ ಗಿಡಕ್ಕೆ ಹೇಳಿದ್ದೇನ?
ಹ್ಞೂ, ಐತಾರ ಕೊಡ್ತಾರಂತ
ಐತಾರು ಕೊಡ್ತಾರಂತ. ಹ್ಞೂ ಆತು.
ಬೆಳಗ್ಗೆ.
ಹ್ಞೂ ಫಸ್ಟ್ ನೋಡಿ ಡ್ರೆಸ್ಸ ಮಸ್ತ್ ಮನ್ಸುತ್ತದ.
ಹ್ಞೂ.
ಏನು ಮಾಡ್ತೇವೆ ಮತ್ತೆ ರೇಟ್?
ನಮ್ಮ ಊರಾಗ ತಗೊಂತೇನೆ ನೋಡು.
ಹಾಂ ನಮ್ಮೂರಾಗ ಅವು ಆದ್ರೆ ಹದಿನೈದು ನೂರು ಹದಿನಾಲ್ಕು ನೂರು ರೂಪಾಯಿ ಕೊಡ್ತಾರೆ ಸನಿಯಾ, ಹೌದಲ್ಲ?